ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಕೆಸುವಿನ ಎಲೆಯ ಅಂಬಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸುಮಾರು ಒಂದು ಕಪ್ಪಾಗುವಷ್ಟು ತೊಗರಿಬೇಳೆ, ಎರಡು ಕಪ್ಪಾಗುವಷ್ಟು ದೋಸೆ ಅಕ್ಕಿನ ಒಂದು ಎರಡು ಮೂರು ನೀರಲ್ಲಿ ಸರಿಯಾಗಿ ತೊಳೆದುಬಿಟ್ಟು ಆಮೇಲೆ ಒಂದು ಗಂಟೆ ಅದನ್ನು ನೆನೆ ಹಾಕ್ತಾ ಇದ್ದೀನಿ. ನಂತರ ಒಂದು ಕಪ್ಪಾಗುವಷ್ಟು ಉದ್ದಿನ ಬೇಳೆಯನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ರೋಸ್ಟ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ನಂತರ ಅದನ್ನು ಆರಿದ ಮೇಲೆ ಕೋರ್ಸಾಗಿ ಬಾಂಬೆ ರವೆ ಹದಕ್ಕೆ ಪೌಡರ್ ಮಾಡ್ಕೋಬೇಕು. ನಾನು ಊರಿಂದ ಕೆಸುವಿನ ಎಲೆಯನ್ನು ತಗೊಂಬಂದಿದ್ದೀನಿ. ಮಳೆಗಾಲಕ್ಕಾಗುವ ಕೆಸುವಿನ ಎಲೆ, ಎಳೆ ಕೆಸುವಿನ ಎಲೆ ಒಂದು ಇಪ್ಪತ್ತೈದರ ಮೂವತ್ತು ತಗೋಬೋದು ಈ ಹದಕ್ಕೆ. ಅದನ್ನು ಸರಿಯಾಗಿ ನಾರನ್ನೆಲ್ಲ ತೆಗೆದುಬಿಟ್ಟು ಸರಿ ತೊಳೆದುಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ನಂತರ ಸಣ್ಣದಾಗಿ ಹೆಚ್ಕೋಬೇಕು. ಇದಕ್ಕೆ ಸ್ವಲ್ಪ ಕೆಸುವಿನ ಎಲೆ ಜಾಸ್ತಿನೇ ಹಾಕ್ಕೋಬೇಕು, ಅಂಬಡೆ ಅಲ್ವಾ. ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ನಿಮಗೆ ಇಷ್ಟ ಇದ್ದರೆ ನೀರುಳ್ಳಿ ಕೂಡ ಹಾಕ್ಬೋದು. ನಾನು ನೀರುಳ್ಳಿ ಹಾಕಿಲ್ಲ, ಇದನ್ನೇ ಇದರದ್ದು ಫ್ಲೇವರ್ ಹೋಗುತ್ತೆ, ಅದಕ್ಕೋಸ್ಕರ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಮಳೆಗಾಲದಲ್ಲಿ ಇದೇ ಎಲೆ ಇರಬೇಕು, ಬೇರೆ ಎಲೆ ಕೆಲವು ನಾವು ತಗೊಂಬಂದರೆ ಮಾರ್ಕೆಟಿಂದ ಅದು ತುರಿಸ್ತದೆ. ನಮ್ಗೆ ಗೊತ್ತಿರೋದು ಎಲೆನೇ ಪ್ಲೇಸಿಂದ ಎಲೆ ತಗೊಬರಬೇಕು. ಈ ಥರ ಸಣ್ಣದು ಕಟ್ ಮಾಡಿಕೊಂಡಿದ್ದೆಲ್ಲ. ಈಗ ನಾನು ಒಂದು ಮಸಾಲೆಗೆ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಫಸ್ಟಿಗೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಪೌಡರ್ ಮಾಡ್ಕೊಂಡು ಹದ ಪೌಡ್ರ್ ಮಾಡಿದ ಮೇಲೆ ಈ ನೆಂದಿರುವ ಬೇಳೆ ಮತ್ತು ಅಕ್ಕಿನ ನೀರು ಬಸ್ದು ಬಿಟ್ಟು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೋತಿದ್ದೀನಿ, ಸ್ವಲ್ಪ ಬೆಲ್ಲ, ಆಮೇಲೆ ಈ ಬೇಳೆಯನ್ನು ಹಾಕಿಬಿಟ್ಟು ಹಿಂಗು ಕೂಡ ಬೇಕು ನೋಡಿ. ನಾನು ಮಡ್ಡಿ ಹಿಂಗು ಗಟ್ಟಿ ಹಿಂಗು ಹಾಕ್ತಾಯಿದ್ದೀನಿ, ಅಂದರೆ ಅಂಟು ಹಿಂಗೆ ಹಾಕ್ತಾಯಿದ್ದೀನಿ. ನಂತರ ಈ ಹೆಸರು ಬೇಳೆ ಮತ್ತು ಅಕ್ಕಿನ ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಮಸಾಲೆ ಸ್ವಲ್ಪ ಗಟ್ಟಿಯಾಗಿರಬೇಕು, ಕೈಗೆ ಬಾಂಬೆ ರವೆ ಹದಕ್ಕೆ ಇದೆಲ್ಲ ಸಿಕ್ಕೋಬೇಕು ಸಿಗಬೇಕು. ಆ ಹದಕ್ಕೆ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಪೌಡರ್ ಮಾಡ್ಕೊಂಡಿರೋ ಉದ್ದಿನ ಹಿಟ್ಟನ್ನು ಕೂಡ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಇದು, ಸೂಪರಾಗಿರುತ್ತೆ. ಈ ಹದ ಕರೆಕ್ಟ್ ಇದೆ. ನನಗೆ ಉಪ್ಪು ಕನ್ ಕಡಿಮೆ ಅನಿಸ್ತು, ಉಪ್ಪು ಹಾಕ್ತಾಯಿದ್ದೀನಿ. ನೀವು ಕೂಡ ಫಸ್ಟಿಗೆ ಜಾಸ್ತಿ ಉಪ್ಪು ಹಾಕ್ಕೋಬೇಡಿ, ನೋಡ್ಕೊಂಡು ಹಾಕಿ. ಈಗ ನಾನು ಕಟ್ ಮಾಡ್ಕೊಂಡಿರುವ ಕೆಸುವಿನ ಎಲೆಯನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮಿಕ್ಸ್ ಮಾಡಿದ ತಕ್ಷಣ ಇಮಿಡಿಯೇಟ್ ಫ್ರೈ ಮಾಡೋದು, ಸೂಪರಾಗಿರುತ್ತೆ. ಸ್ವಲ್ಪ ನೀರು ಚಿಮ್ಮಿಸ್ಕೋತೀನಿ. ಇದು ಹಿಟ್ಟಿನ ಹದ ಕರೆಕ್ಟ್ ಇದೆ, ಗಟ್ಟಿಯಾಗಿರ್ಬೇಕು ಹಿಟ್ಟು, ಇಲ್ಲಾಂದರೆ ಎಣ್ಣೆ ಹೀರ್ಕೊಳ್ಳುತ್ತೆ ಅಂಬಡೆ ಹಾಕುವಾಗ ಎಣ್ಣೆಯಲ್ಲಿ. ಇದಾದಮೇಲೆ ನಾನು ಸಣ್ಣ ಸಣ್ಣ ಈ ಥರ ಉಂಡೆ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ಪ್ಲೇಟಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಸವರಿಸ್ಕೊ ಸವರ್ಕೊಂಡು ಅದರ ಮೇಲೆ ಹಾಕ್ಕೋತೀನಿ. ಯಾಕಂದರೆ ತೆಗಿಯೋಕ್ಕೆ ಫ್ರೈ ಮಾಡುವಾಗ ಈ ಅಂಬಡೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇದೇ ಥರ ರೌಂಡಾಗಿ ಮಾಡ್ಕೊಳ್ಳಿ, ಯಾವ ಸೈಜು ಬೇಕು ಆ ಸೈಜು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ ಇದು. ನೀವು ಇದೇ ಥರ ನಿಮಗೆ ಚಗಟೆ ಸೊಪ್ಪು ಸಿಕ್ಕಿದ್ರೆ ಚಗಟೆ ಸೊಪ್ಪು, ಇಲ್ಲ ನುಗ್ಗೆಕಾಯಿ ಸೊಪ್ಪಿಂದಲೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ತೆಂಗಿನೆಣ್ಣೆ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದೊಂದಾಗಿ ಹಾಕಿ ಫ್ರೈ ಮಾಡ್ಕೋಬೇಕು. ಸೂಪರಾಗಿರುತ್ತೆ ಅಂಬಡೆ. ಚೆನ್ನಾಗಿ ಫ್ರೈ ಎರಡೂ ಕಡೆಯೂ ಮೀಡಿಯಮಿಂದ ಲೋ ಫ್ಲೇಮಲ್ಲೇ ಇಡಬೇಕು, ಹೈ ಫ್ಲೇಮ್ ಇಡಬೇಡಿ, ಸುಟ್ಟೋಗುತ್ತೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ಇದು. ನಮಗೆ ಹೀಗೇನೂ ತಿನ್ಬೋದು, ಇಲ್ಲಾಂದರೆ ಅನ್ನಕ್ಕೆ ಸೈಡ್ ಡಿಶ್ ಹಾಕಿ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಇದು. ನೋಡಿ, ಕರೆಕ್ಟಾಗಿ ಫ್ರೈ ಆಗಿದೆ. ಈಗ ನಾನೊಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೋತಾ ಇದ್ದೀನಿ, ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ. ಇದೇ ಥರ ನಾವು ಫ್ರೈ ಮಾಡ್ಕೋಬೇಕು. ಇದೇ ಹಿಟ್ಟಲ್ಲಿ ನಾವು ಇದು ದೋಸೆನೂ ನಾವು ಸ್ವಲ್ಪ ಇದಕ್ಕೆ ನೀರು ಸೇರಿಸಿ ಕಾವಲಿಯಲ್ಲಿ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಕೈಯನ್ನು ನೀರಲ್ಲಿ ಅದ್ದಿಬಿಟ್ಟು ದೋಸೆಯನ್ನಾಗಿ ಮಾಡ್ಕೋಬೋದು, ರೊಟ್ಟಿ ಥರ ತಟ್ಬಿಡು, ಅದು ಚೆನ್ನಾಗಿರುತ್ತೆ. ಹೀಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ಫ್ರೈ ಮಾಡಿ ಮಿಕ್ಕಿದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಏನಾಗಲ್ಲ. ಮತ್ತೆ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಹಿಟ್ಟು ಹೊರಗೆ ಇಟ್ಟು. ಎಷ್ಟು ಚೆನ್ನಾಗಾಗಿದೆ ನೋಡಿ, ಸೂಪರಾಗಿದೆ. ಟೇಸ್ಟಿಯಾದ ಅಂಬಡೆ ರೆಡಿಯಾಗಿದೆ. ನಮ್ಮದು ಮಂಗಳೂರು ಕಡೆ ಇದು ಫೇಮಸ್ಸು. ಮಳೆಗಾಲದಲ್ಲಿ ಚೆನ್ನಾಗಿರುವ ಇದು ಸಿಗುತ್ತಲ್ವ ಎಲೆ, ಅದರಲ್ಲಿ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಮಿಕ್ಕಿದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ, ಆಮೇಲೆ ಮಾಡ್ಕೋತಾ ಇದ್ದೀನಿ ಬೇಕಾದಾಗ. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಶೇರ್ ಮಾಡಿ. ನಮಸ್ಕಾರ.